BOಗಳಿಗೆ ಎಲ್ಲರಿಗೂ ಕೊಡ್ತೀವಿ ನಾವು. ಸರ್. ಈಗೆಲ್ಲ ನವೆಂಬರ್ 2ನೇ ತಾರೀಕಿನಿಂದ ಹಿಡಿದು ನಾವು ಶಾಲೆ ಅಭಿಯಾನ, ಈಗ ಶಾಲೆ ಉಳಿಸ್, ಕನ್ನಡ ಶಾಲೆ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ನಮ್ಮ ಅಭಿಯಾನ ಅದು. ನಾವು ಅದನ್ನ ಮಾಡ್ತಾ ಇದ್ದೀವಿ. ಅದನ್ನ ನೀವೆಲ್ಲ ಸಹಕರಿಸಿ. ಒಂದಿಷ್ಟು ವರ್ಷಗಳಾಗಿದೆ ಅವಶ್ಯ ಒಂದು ಒಂದು
ಈ ನಮ್ಮನ್ನ ಏನಾದ್ರು ಕೇಳಿ ವಿಡಿಯೋ ಮಾಡಿ, ಇದನ್ ಮಾಡಿ.
ಇಲ್ಲ, ನಮ್ದು ಲೈವ್ ನಾಗೆ, ನಮ್ಮ ಪಕ್ಷ ಏನಿದ್ರು ಲೈವ್ ನಾಗೆ ಸರ್, ನಾವೆಲ್ಲ ಕೇಳ್ತೀವಿ ಇದನ್ನ. ಯಾಕಂದ್ರೆ ಮುಂದ್ಗಡೆ ನಾವೀಗ ಎಲ್ಲರಿಗೂ ತೋರಿಸ್ಬೇಕು. ಈಗ ನೆಕ್ಸ್ಟ್ CM ತನಾನು ಹೋಗ್ತದೆ.
ಬರ್ರಿ ಅಧ್ಯಕ್ಷರ, ಬರ್ರಿ. ನಮ್ಮ ಶಾಲೆ ಉಪಾಧ್ಯಕ್ಷ ಬರ್ರಿ. ಕೇಳ ಬರ್ರಿ, ಇಲ್ಲಿ ಏನೇನು ಹೇಳ್ತಾರ ಬರ್ರಿ. ಅಲ್ಲಿ ಬಂದಿದ್ರಾ? ಬರ್ರಿ, ಇಲ್ಲಿ ಮಾತಾಡ್ತಾರಂತ, ಏನೇನ್ ಮಾತಾಡ್ತಾರ ಕೇಳ್ರಿ. ಊರಾಗೆಲ್ಲ ಇದ್ದ ಸಮಸ್ಯೆಗಳು ಹೇಳ್ರಿ.
ಊರಾಗಿಂದೆಲ್ಲ
ಏ, ಊರಂದಲ್ಲ, ಊರಂದ್ ನಮ್ಗೆ ಎದಕ್ ಬೇಕು? ಶಾಲಿ ಬಗ್ಗೆ ಇವತ್ತು ಹೋಗ್ ಮರೆ, ಊರಂದ್ ನಾವ್ ಏನ್ ಮಾಡೋದು?
ಬರ್ರಿ ಬರ್ರಿ, ನೀವು ಬರ್ರಿ.
ಹೇಳ ಅಣ್ಣ, ಹೇಳ. ಸ್ಟಾರ್ಟ್ ಮಾಡ್ರ ಅಣ್ಣ. ಗೋ ಲೈವ್ ಅಂತ ಇದೆ ಕೆಳಗಡೆ, ಅದನ್ನ ಒತ್ತಬೇಕು. ಮಾಡಿದ್ರೆ. ನಮಸ್ಕಾರ ಬಂಧುಗಳೇ, ನಾನು ವಿಜಯ್ ಕುಮಾರ್ ಪೋಳ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಮ್ಮ ಜೊತೆಗೆ ಕೊಪ್ಪಳ ಲೋಕಸಭಾ ಚುನಾವಣೆಗೆ MP election ನಲ್ಲಿ ನಿಂದಿರ್ಬೇಕಂತ ಆಕಾಂಕ್ಷಿಗಳಾಗಿದ್ದರು ನಿರುಪಾದಿ ಕೆ ಕುಮಾರ್ ಅವರು ಇದ್ದಾರೆ. ಮತ್ತೆ ಲಿಂಗಸೂರ್ ತಾಲೂಕು ಅಧ್ಯಕ್ಷರು ವಿಶ್ವನಾಥ್ ನಾಯ್ಡು ಅವರು ಇದ್ದಾರೆ. ಮತ್ತೆ ಲಿಂಗಸೂರ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ಅಂಬರೀಶ್ ಅವರು ಇದ್ದಾರೆ. ಮತ್ತೆ ಸಿಂಧನೂರು ತಾಲೂಕಿನ ಕಾರ್ಯದರ್ಶಿ ಅಜಿತ್ ಅವರು ಇದ್ದಾರೆ. ಅಡಿಬಾಯಿ ಈ ಶಾಲೆ ಉಪಾಧ್ಯಕ್ಷರು
ಏನ್ ಸರ್ ಹೆಸರು?
ಏನ್ ಸರ್ ನಿಮ್ಮ ಹೆಸರು? ಏನು? ಹನುಮಪ್ಪ ಅನ್ನೋರಿದ್ದಾರೆ. ಇವತ್ತು ನಾವು ಇಲ್ಲಿ ಬಂದಿರೋದು ಅಡಿಬಾಯಿ, ಮುದುಗಲ ಅಡಿಬಾಯಿ ಪ್ರೌಢ ಪ್ರಾಥಮಿಕ ಶಾಲೆಯಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ನಮ್ದು ಕನ್ನಡ ಶಾಲೆ ವಾಸ್ತವ ಪರಿಸ್ಥಿತಿ ಅನಾವರಣ ಅಭಿಯಾನ. ಇದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಈಗ ಇದರ ಮುಂದಿನ ಎಲ್ಲ ಎಲ್ಲ ಕಾರ್ಯಕ್ರಮ ನಿರ್ಪದಿಸ್ತಾರ.
ಈಗಾಗಲೇ ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುವಂತ ಕನ್ನಡ ಶಾಲೆಗಳ ವಾಸ್ತವ ಸ್ಥಿತಿ ಅನಾವರಣ ಅಭಿಯಾನದ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ. ಈಗ ನಾವು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಡವಿಬಾವಿ ಅನ್ನುವಂತ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಂದಿದ್ದೀವಿ. ಜೊತೆಗೆ ಪಕ್ಷ ಪದಾಧಿಕಾರಿಗಳಿದ್ದಾರೆ, ಮತ್ತೆ ಊರಿನ ಗ್ರಾಮ ಮುಖಂಡರು ಮತ್ತೆ ಗ್ರಾಮ ಸಹ ಜೊತೆಗೆ ನಮ್ಮ ವಿಶೇಷವಾಗಿ ಈ ಶಾಲೆಯ ಉಪಾಧ್ಯಕ್ಷ ಇದ್ದಾರೆ. ಬನ್ನಿ, ಒಂದೊಂದಾಗಿ ಶಾಲೆಯ ವಾಸ್ತವ ಸ್ಥಿತಿಯ ಅನಾವರಣವನ್ನ ಈ ಮೂಲಕ ಮಾಡ್ತಾ ಇದ್ವಿ. ಏನೆಲ್ಲ ಸಮಸ್ಯೆಗಳು, ಏನೆಲ್ಲ ಈ ಶಾಲೆಯ ಒಂದು ಸ್ಥಿತಿಗತಿಗಳು ಯಾವ ರೀತಿಯಾಗಿದ್ದಾವೆ, ಒಳ್ಳೆಯ ಸ್ಥಿತಿಯಲ್ಲಿದ್ದಾವೋ, ದುಸ್ಥಿತಿಯಲ್ಲಿದ್ದಾವೋ, ಇನ್ನು ಶಾಲೆಗೆ ಸರ್ಕಾರದ ಮಟ್ಟದಲ್ಲಿ ಅನುದಾನಗಳು ಬೇಕೋ ಅಥವಾ ಬೇಡವೋ ಅನ್ನುವಂಥ ವಿಚಾರವನ್ನ ಸಂಪೂರ್ಣವಾಗಿ ನಿಮ್ಮ ಮುಂದೆ ಒಂದೊಂದಾಗಿ ಬಿತ್ತರಿಸ್ತಾ ಹೋಗ್ತೀವಿ. ತಪ್ಪದೆ ಈ ಒಂದು ಲೈವ್ನ ನೋಡುವ ಮೂಲಕ ನಮಗೆ ಸಹಕರಿಸಬೇಕಂತ ಕೇಳ್ಕೊಳ್ತೀನಿ.
ಹಿಂಗೆ ಹಿಡ್ಕೊ. ಬೋರ್ಡ್ ಇಲ್ಲ ಸರ್.
ಮುಖ್ಯ ಗುರುಗಳು.
ನಮಸ್ತೆ, ಲೈವ್ ಐತಿ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಗೋಳ್ ಅಂತ. ಇವರು ಈಗ ಕೊಪ್ಪಳಕ್ಕೆ ನಿರ್ಪಾದಿತ ಗೋಮತಿ ಅಂತ ಕೊಪ್ಪಳಕ್ಕೆ ಮುಖ್ಯವಾಗಿ ಕುಂದ್ರಕಂತ ಅಲ್ಲಿ ಇವರು ಲಿಂಕ್ ತಾಲೂಕು. ಈಗ ಇದ್ರದ್ದು ನಾವು ಅನಾವರಣ ಅಭಿಯಾನ ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ನವೆಂಬರ್ 2ನೇ ತಾರೀಕಿನ ಬಂದಿದೆ. ಅರ್ಧ ಅರ್ಧ ನಾವು ಕವರ್ ಮಾಡಿದ್ದೀವಿ. ಎಲ್ಲ ಈ ಕಡೆ ಕುಂಟಗೋಳ ಆಯ್ತು, ಆಮೇಲೆ ಅವೆಲ್ಲ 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 ಮಾಡಿದ್ದೀವಿ. ಮಸ್ಕಿ, ಮಾನ್ವಿ, ಎಲ್ಲ ಆಲ್ ಓವರ್ ನಮ್ಮ ಡಿಸ್ಟಿಕ್. ಇವತ್ತಿಲ್ಲಿ ಇಲ್ಲಿ ಬಂದು ಅದಕ್ಕೋಸ್ಕರ ಈ ಶಾಲೆಯಲ್ಲಿ ಒಂದು ಅಭಿಯಾನ ನಮ್ದು ಮಾಡೋಣ ಅಂತ ನಾವು ಬಂದಿದ್ದೀವಿ. ಈಗ ನಮ್ಮ ಸರ್
ಶಾಲೆ
ಹುಬ್ಳಿ ನಾಗರಾಳ. ಹುಬ್ಳಿ ನಾಗರಾಳ ಬರ್ತದೆ ನಾವು.
ಅಲ್ಲ, ಈಗ ಶಾಲೆ ವಿಷಯ ನೋಡಿ, ಇದೇ ಪ್ರಶ್ನೆ ನಮ್ದು. ಒಬ್ಬ ಶಾಲೆ ಮುಖ್ಯೋಪಾಧ್ಯಾಯರು ಅಂತೀರಿ, ಇಲ್ಲಿ ಯಾವ ಹೋಬಳಿಯಲ್ಲಿ ಬರುತ್ತೆ ಈ ಶಾಲೆ?
ಸರ್, ಅವೆಲ್ಲ ನಮ್ಗೆ ಸಂಬಂಧ ಪಡಲ್ಲ. ಹೋಬಳಿಗೆ ನಮಗೇನ್ ಬೀಳುತ್ತೆ ಸಂಬಂಧ ಪಡಕಂತದ್ದು CRC, BRP ಇವು ಸಂಬಂಧ ಪಡ್ತಾವ ಇವು ಎಲ್ಲ.
ಈಗ ನೀವು ಯಾವ್ದಾದ್ರು ಒಂದು ಈಗ ಯಾರಿಗಾರು ಮಕ್ಕಳಿಗೆ ದೃಢೀಕರಣ, ಅಲ್ಲಲ್ಲ, ಈಗ ದೃಢೀಕರಣ ಬರ್ಕೊಡ್ತೀರಿ ಮಕ್ಕಳಿಗೆ.
ಹೌದು.
ಆ ದೃಢೀಕರಣ ಪತ್ರದಲ್ಲಿ ಏನಿರುತ್ತೆ?
ಇದು ಈ ಊರ್ದ ಹೆಸರು ಇರುತ್ತೆ, ಆ ತಾಲೂಕು ಹೆಸರು ಇರುತ್ತೆ, ಹೋಬಳಿ ಗಿಬ್ಳಿ ಏನು ಇರಲ್ಲ, ಪಂಚಾಯತಿ ಇರ್ತದ.
ಹೋಬಳಿ ಇರಲ್ಲ. ಅಲ್ಲ, ಈಗ ಆಯ್ತು, ನಿಮ್ಗೆ ಸಾಮಾನ್ಯ ಜ್ಞಾನ ಕೂಡ ಇರ್ಬೇಕಾಗಿತ್ತಲ್ಲ ಅಂತ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾರೆ?
ನಾ ಹೇಳಕತ್ತೀನಿ, ಸಾಮಾನ್ಯ ನನಗೆ ಎಷ್ಟು ಜ್ಞಾನ ತಿಳಿದೈತೆ ನಾಗರಾಳ್ ಅಂತ ಹೇಳಕತ್ತೀನಿ ನಾನು.
ಅಲ್ಲಲ್ಲ, ಈಗ ಹೋಬಳಿ ಯಾವ್ದಂತ ನಿಮ್ಗೆ ಏನಾದ್ರು ಸರ್, ನಾಗರಾಳ ಬರಲ್ಲ ಸರ್, ಮುದಗಲ್ ಬರುತ್ತೆ.
ಮತ್ತ ಅವ್ರ ಹಿಂಗಂದ್ರೆ ನಾನು ಏನ್ ಬರ್ತೀನಿ?
ಇರ್ಲಿ. ಅದು ಈಗ ಇಲ್ಲಿ
ಏನ್ ಇದು ಲಿಂಗಸೂರು
ಸರಿ ನೀವು.
ಬರ್ರಿ ಬರ್ರಿ ನಡ್ರಿ.
ಅಪ್ಲೋಡ್ ಆಗಿಲ್ಲ ಹೋಬಳಿ.
ರಾಯಚೂರು.
ಅಭಿ,
ಏಯ್,
ಇಲ್ಲಿ ಯಾವ ತರಗತಿಯಿಂದ ಯಾವ ತರಗತಿ ಶಾಲೆ?
1ನೇ ತರಗತಿಯಿಂದ 7ನೇ ತರಗತಿವರೆಗೆ ಇವೆ.
1ರಿಂದ 7ನೇ ತರಗತಿ.
7.
ಓಕೆ ಸರ್, ಒಳ್ಳೇದು. ಶಾಲೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ
162.
162. ಗಂಡು ಎಷ್ಟು, ಹೆಣ್ಣು ಎಷ್ಟು ಅಂತ ಏನಾದ್ರು ಮಾಹಿತಿ ಐತಾ?